ಅಧ್ಯಕ್ಷರಾದಂಥ ಸೇರ್ಗೌಡ್ರೆ, ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ, ಮಾಜಿ ಶಾಸಕರಾದಂಥ ವೆಂಕಟಣ್ಣನವರೇ, ಹಾಲಿ ಶಾಸಕರು ಕೆನೆಕ್ಸ್ನ ಅಧ್ಯಕ್ಷರಾದಂಥ ಶರತ್ ಬಚ್ಚೇಗೌಡ್ರೆ, ವಿಧಾನ ಪರಿಷತ್ ಸದಸ್ಯರು ಹಿರಿಯರಾದಂಥ ರಂಗಣ್ಣವರೇ, ಯುವ ಮಿತ್ರರು ಶಾಸಕರಂತ ಸನ್ಮಾನ್ಯ ಶ್ರೀನಿವಾಸ್ ಅವರೇ, ಗ್ಯಾರಂಟಿ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ರಾಜಣ್ಣವರೇ ಮತ್ತು ಜಗನ್ನವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಮುಖಂಡರೇ, ಮಾಜಿ ಜಿಲ್ಲಾ ಪರಿಷತ್ ಸದಸ್ಯರೇ, ತಾಲೂಕು ಸಮಿತಿ ಸದಸ್ಯರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಸದಸ್ಯರೇ, ಸಂಘ ಸಂಸ್ಥೆಗಳಿಂದ ಬಂದಿರುವ ಎಲ್ಲ ಅಧ್ಯಕ್ಷರೇ ಮತ್ತು ನಿರ್ದೇಶಕರೇ ಹಾಗೂ ಮಹಿಳಾ ಘಟಕದ ಮತ್ತು ಎಲ್ಲ ಅಂಗಸಂಸ್ಥೆಗಳಿಂದ ಬಂದಿರುವ ಎಲ್ಲ ಕಾರ್ಯಕರ್ತರೇ, ಮುಖಂಡರೇ, ಮಾಧ್ಯಮ ಮಿತ್ರರೇ ಮತ್ತು ವೇದಿಕೆಯ ಮೇಲಿರುವ ಎಲ್ಲ ಮುಖ್ಯಸ್ಥರು. ನಾನು ಸುಮಾರು ನಿನ್ನೆ ಬೆಳಗ್ಗೆ ನಾವು ಶರತ್ ಬಚ್ಚೇಗೌಡರು, ಶ್ರೀನಿವಾಸ್ ಅವರು, ಶ್ರೀಧರ್ ಗೌಡರು ಕೂಡ ಕುಂತು ಮಾತಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು, ಸರ್ಕಾರ ಏನು ಒಳ್ಳೆ ಕಾರ್ಯಕ್ರಮ ಕೊಟ್ಟಿದೆ ಅದನ್ನು ಮನದವಾಗಿ ನೋಡಬೇಕು ಮತ್ತು ಗವರ್ನರ್ ಅವರು ಮಾಡಿರೋದಕ್ಕೆ ನಾವು ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ. ಇಷ್ಟೇ ಇನ್ನು 24 ಗಂಟೆ ಆಗಿಲ್ಲ. ಪ್ರತಿ ಪ್ರತಿ 4 ತಾಲೂಕುಗಳಿಂದ, ಹಳ್ಳಿಯಿಂದ, ಪಂಚಾಯತಿಯಿಂದ ಬಂದಿರುವ ಪ್ರತಿಯೊಬ್ಬರಿಗೂ ಕೂಡ ನಾನು ನಮಸ್ಕಾರಗಳನ್ನ ಈ ಸಂದರ್ಭದಲ್ಲಿ ತಿಳಿಸೋಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರಿಗೂ ಕೂಡ. ಬಂಧುಗಳೇ, ಇವತ್ತು ರಾಜಕೀಯದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಯ್ಕೆಯಾಗಿರುವ 136 ಜನ ಇರುವಂತಹ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಎರಡನೇ ಬಾರಿ ಅತ್ಯುತ್ತಮ ಒಂದು ಕಾರ್ಯಕ್ರಮವನ್ನು ಕೊಟ್ಟರು. ಉಪಮುಖ್ಯಮಂತ್ರಿಗಳು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರ ಆದೇಶದ ಮೇಲೆ ನಾವು ಇಡೀ ರಾಜ್ಯದ ಉದ್ದಕ್ಕೂ ಕೂಡ ಎಲ್ಲ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಜಿಲ್ಲಾಧಿಕಾರಿಗೆ ಮನವಿ ಕೊಡೋದ್ರ ಮುಖಾಂತರ ಪ್ರತಿಭಟನೆ ಮಾಡಬೇಕು, ರಾಷ್ಟ್ರಕ್ಕೆ ಈ ಸಂದೇಶವನ್ನು ಹೋಗಬೇಕು. ಯಾಕಂದ್ರೆ ಸನ್ಮಾನ್ಯ ಶರತ್ ಬಚ್ಚೇಗೌಡರು ಹೇಳಿದಾಗೆ ಸಂವಿಧಾನಬದ್ಧವಾಗಿ ಒಬ್ಬ ರಾಜ್ಯಪಾಲರು ಕೇಂದ್ರದಲ್ಲಾಗಲಿ ರಾಜ್ಯದಲ್ಲಾಗಲಿ ಒಂದು ಕ್ಯಾಬಿನೆಟ್ ಡಿಸಿಷನ್ ಎತ್ತಿಡಿಯೋದು ಸಂವಿಧಾನಬದ್ಧವಾಗಿದೆ. ಕ್ಯಾಬಿನೆಟ್ ಅಲ್ಲಿ ಒಂದು ತೀರ್ಮಾನ ಮಾಡಿದ್ವಿ, ಯಾವುದೇ ಕಾರಣಕ್ಕೆ ಸಿದ್ದರಾಮಯ್ಯನವರು ಇದರಲ್ಲಿ ನಿರಪರಾಧಿಗಳಿದ್ದಾರೆ, ಇವ್ರ ಮೇಲೆ ಕೊಟ್ಟಿರುವಂತಹ ಶೋಕಾಸ್ ನೋಟಿಸ್ ಅನ್ನು ವಾಪಸ್ ತೆಗೆದುಕೊಳ್ಬೇಕು ಅಂತ ನಾವೊಂದು ತೀರ್ಮಾನ ಕೊಟ್ಟು ಅದಾದ ಮೇಲೆ ಸಿದ್ದರಾಮಯ್ಯ ನಾವೆಲ್ಲ ಒಟ್ಟಿಗೆ ಸೇರಿ ನೀವು ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡಬಾರದು, ನಾವೆಲ್ಲ ನಿಮ್ಮ ಜೊತೆಯಲ್ಲಿದ್ದೀವಿ, ಇದು ನ್ಯಾಯಾಲಯದ ಮುಖಾಂತರ ನಮ್ಮ ಹೋರಾಟವನ್ನು ನಡೆಸೋಣ, ರಾಜಕೀಯ ದುರುದ್ದೇಶದಿಂದ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ನಾವು ಅವರಿಗೆಲ್ಲ ಕೂಡ ಮೊನ್ನೆ ಸಾಯಂಕಾಲ ಒಂದು ಭರವಸೆಯನ್ನು ಕೊಟ್ಟು, ಇವತ್ತು ಈ ರಾಷ್ಟ್ರದಲ್ಲಿ ಇಷ್ಟೊಂದು ಕಾರ್ಯಕ್ರಮವನ್ನು ಕೊಟ್ಟಿರೋದು ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar. ಬಹುತೇಕ ಭಾರತದಲ್ಲಿ ಮೊಟ್ಟ ಮೊದಲ ರಾಜ್ಯ, 6.5-7 ಕೋಟಿ ಇರುವ ಜನಕ್ಕೆ 4.5 ಕೋಟಿ ಜನಕ್ಕೆ 5 ಗ್ಯಾರಂಟಿಗಳ ಮುಖಾಂತರ ಎಲ್ಲಾ ಸೌಲಭ್ಯಗಳನ್ನು ಕೊಟ್ಟಿದೆ. ಈ ಸರ್ಕಾರವನ್ನು ತೆಗೆಯಕ್ಕಾಗೋದಿಲ್ಲ ಅಂತೇಳಿ ಯಾವುದೋ ಒಂದು ಸಣ್ಣ ಸೈಟ್ ವಿಷಯದಲ್ಲಿ ಮೂಡ ಹಗರಣ ಅಂತೇಳಿ ಮಾಡಿ ಇವರು ಇಲ್ಲಿ ಪ್ರಬಲವಾಗಿದ್ದೀವಿ, ಕೇಂದ್ರದಲ್ಲಿ ಸರ್ಕಾರ ಮಾಡಿದ್ದೀವಿ, ನಾವಿಬ್ಬರು ಒಂದಾಗಿದ್ದೀವಿ, ಏನಾದ್ರೂ ಮಾಡ್ಬೋದು ಅಂತ ಹೊರಟಿದ್ದಾರೆ. ಅದು ಸಾಧ್ಯವಾಗೋದಿಲ್ಲ. ಯಾವ ಮೂಲೆ ಮೂಲೆಯಿಂದ, ಹಳ್ಳಿ ಹಳ್ಳಿಯಿಂದ ಕಾಂಗ್ರೆಸ್ ಮುಖಂಡರು ಇವತ್ತಿನಿಂದ ಪ್ರತಿದಿನ ಕೂಡ ಎಲ್ಲ ಹೋರಾಟಕ್ಕೂ ತಯಾರಿರಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಸರ್ಕಾರ ಜನಾದೇಶದಿಂದ ಬಂದಿದ್ದೇವೆ, ನಾವು ಹಿಂಬಾಗಿಲಿಂದ ಬಂದಿಲ್ಲ. ಜನಾದೇಶ ಕೊಟ್ಟಿದ್ದಾರೆ, 5 ವರ್ಷ ಸರ್ಕಾರ ನಡೆಸಬೇಕಾಗಿದೆ. ನಾವೆಲ್ಲ ಕೂಡ ಎಲ್ಲಕ್ಕೂ ರೆಡಿ ಆಗಿರ್ಬೇಕು. ಅಷ್ಟೇ ಅಲ್ಲ, ನಾನು AICC ಅಧ್ಯಕ್ಷರಿಗೆ ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಮತ್ತು ಸಿದ್ದರಾಮಯ್ಯನವ್ರಿಗೂ ಮತ್ತು ನಮ್ಮ ಅಧ್ಯಕ್ಷರಾದಂಥ DK Shivakumar ಅವರಿಗೆ ಹೇಳಿದ್ದೇನೆ, ಇಂಡಿಯಾ ಗ್ರೂಪ್ ಜಾತ್ಯತೀತ ಪಕ್ಷಗಳು ಸುಮಾರು 200ಕ್ಕಿಂತ ಹೆಚ್ಚು ಪಾರ್ಲಿಮೆಂಟ್ ಸದಸ್ಯರಿದ್ದಾರೆ. ಅವರಿಗೆ ಕೇವಲ ಬಹುಮತ ಕೂಡ ಇಲ್ಲ. 200 ಜನ ಬಂದರು ಬೇರೆ ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಸರ್ಕಾರ ಮಾಡಿದ್ರು. ಇವರು ಗಾಂಧಿ ಪ್ರತಿಮೆಯಿಂದ ಹಿಡಿದು ರಾಷ್ಟ್ರಪತಿ ಭವನಕ್ಕೆ ಒಂದು ಪಾದಯಾತ್ರೆ ಮಾಡಿ ಸುಭದ್ರವಾದ ಸರ್ಕಾರಗಳು ರಾಜ್ಯದಲ್ಲಿರುವಂತಹ ಕಾಲದಲ್ಲಿ ಅವರಿಗೆ ವಿರುದ್ಧವಾದಂತಹ ತೀರ್ಮಾನಗಳನ್ನು ತೆಗೆದುಕೊಳ್ಳಬಾರದು ಅಂತೇಳಿ ರಾಜ್ಯಪಾಲರಿಗೆ ಅವರು ಆದೇಶವನ್ನು ಕಳಿಸಬೇಕು ಅನ್ನೋ ಒಂದು ಒತ್ತಾಯವನ್ನು ತರಬೇಕು. ಅದರ ಮುಖಾಂತರ ಈ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು, ಸಂವಿಧಾನವನ್ನು ರಕ್ಷಣೆ ಮಾಡಬೇಕು. ಮುಂದೆ ಹೇಳ್ತಾ ಇದ್ದೀವಿ ನಾವು, ಇವರು ಸಂವಿಧಾನಕ್ಕೆ ಕೈ ಹಾಕ್ತಾರೆ, ಪ್ರಜಾಪ್ರಭುತ್ವದಲ್ಲಿ ಕಗ್ಗೊಲೆ ಮಾಡ್ತಾರೆ, ಬಹಳ ಎಚ್ಚರಿಕೆಯಿಂದ ಇರಬೇಕು. ಇವತ್ತು ನಾನು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡೋದಿಷ್ಟೇ, ಇದು ಇವತ್ತಿಗೆ ನಡೆಯಲಿಲ್ಲ, ಇವರು ಏನಾದ್ರೂ ಮಾಡಿ ನಮ್ಮ ಸರ್ಕಾರ ತೆಗಿಬೇಕು ಅಂತಿದ್ದಾರೆ. ಅದಕ್ಕೆ ನಾವೆಲ್ಲ ಮೆಟ್ಟಿ ನಿಂತ್ಕೊಳ್ಬೇಕಾಗ್ತದೆ. ಸಿದ್ದರಾಮಯ್ಯನವರು ನಿರಪರಾಧಿ ವಿಷಯದಲ್ಲಿ ಫೋನ್ ಮಾಡಿಲ್ಲ, ಪತ್ರ ಬರೆದಿಲ್ಲ, ಮೂಡಾನಲ್ಲಿ ಬಿಜೆಪಿ ಅವರು ಜವಾಬ್ದಾರಿಯಲ್ಲಿದ್ದಂತ ಕಾಲದಲ್ಲಿ ಆ ಸೈಟನ್ನು ಕೊಟ್ಟಿರುವಂತದ್ದು ಕಾನೂನುಬದ್ಧವಾಗಿ ಅವರು ಸೈಟ್ ಕೊಟ್ಟಿದ್ದಾರೆ. ಕೊಟ್ಟಿರೋರು ಬಿಜೆಪಿಯವರು, ಆಡಳಿತ ಜನತಾದಳದವರು ಆಡಳಿತ ಇದ್ದಾಗ, ಕಾಂಗ್ರೆಸ್ ಆಡಳಿತ ಅಲ್ಲಿ ಇರಲಿಲ್ಲ. ಈ ಸೈಟಿಗೂ ಸಿದ್ದರಾಮಯ್ಯವ್ರಿಗೂ ಯಾವ ತರವಾದ ಸಂಬಂಧನೂ ಇಲ್ಲ. ಅಂದ್ರೆ ಒಂದು ಗುಣಮಟ್ಟದ ಉತ್ತಮವಾದಂತ ರೈತರ, ಬಡವರ, ಎಲ್ಲ ವರ್ಗದ ಜನರ ಒಂದು ಆಶೋತ್ತರಗಳನ್ನು ಈಡೇರಿಸುವುದರ ಮುಖಾಂತರ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಕೊಡತಕ್ಕಂಥ ಗಾಂಧೀಜಿಯವರು ಸ್ವಾತಂತ್ರ್ಯ ಹೋರಾಟದ ಪೂರ್ವ ಆಮೇಲೆ ಯಾಕೆ ಸ್ವಾತಂತ್ರ್ಯ ಬರಬೇಕಂದ್ರೆ ಈ ರಾಷ್ಟ್ರದ ಕಟ್ಟಕಡೆಯ ವ್ಯಕ್ತಿ ಹಿಂದೂ, ಮುಸಲ್ಮಾನ್, ಕ್ರೈಸ್ತರು, ಬುದ್ಧರು, ಜೈನರು, ಪಾರ್ಸಿಕರು ಇವರೆಲ್ಲ ಕೂಡ ಒಟ್ಟಿಗೆ ನಮ್ಮ ಜೊತೆಯಲ್ಲಿ ಬಿದ್ದು ಸ್ವಾತಂತ್ರ್ಯ ತರಲಿಕ್ಕೆ ಪ್ರಾಣ ಬಲಿದಾನವನ್ನು ಮಾಡಿದ್ದಾರೆ, ಜೈಲು ವಾಸವನ್ನು ಮಾಡಿದ್ದಾರೆ. ಇವರೆಲ್ಲರೂ ಕೂಡ ಕಟ್ಟಕಡೆಯ ವ್ಯಕ್ತಿಗೆ ಆರ್ಥಿಕ ಶೈಕ್ಷಣಿಕ ಸಮಾನತೆಯನ್ನು ಕಂಡಾಗ ರಾಮರಾಜ್ಯ ಆಗ್ತದೆ. ಆ ದಿಸೆಯಲ್ಲಿ ಇವತ್ತು ಈ ಭಾರತ ದೇಶಕ್ಕೆ ಸ್ವತಂತ್ರ ತರಬೇಕು. ಆ ದಿಸೆಯಲ್ಲಿ 50 ವರ್ಷ ರಾಜ್ಯ ಮಾಡಿದ ಕಾಂಗ್ರೆಸ್ ಪಕ್ಷ ಭಾರತ ದೇಶದಲ್ಲಿ ಗಾಂಧೀಜಿಯವರ ಮಾರ್ಗದರ್ಶನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಎತ್ತಿ ಹಿಡಿದು ಸಮಬಾಳು ಸಮವಾಗಿ ಬಾಳಿ ಬದುಕಬೇಕು ಅಂತ ಸಮವಾಗಿ ಹಂಚಿಕೊಂಡು ಬರುವಂತ ಒಂದು ಸಿದ್ಧಾಂತವನ್ನು ಹಿಡಿದು ಕೆಲಸವನ್ನು ಮಾಡ್ತಾ ಬಂದ. ಇವತ್ತು ಅದೇ ದಾರಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಎರಡನೇ ಸಾರಿ ಮುಖ್ಯಮಂತ್ರಿಯಾಗಿ ಈ ದೇಶದ ಬಡವರ ಕಣ್ಣೀರು ಒರೆಸೋ ಕೆಲಸ. ಅನ್ನ ಭಾಗ್ಯ ಅನ್ನ ಕೊಟ್ಟರು. ಕೇಂದ್ರದಲ್ಲಿ ನಾವು ಈ ಕಾನೂನನ್ನು ಮಾಡಿದ್ವಿ, ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಅನ್ನು ಮಾಡಿದ್ದು ಸೋನಿಯಾ ಗಾಂಧಿ, ಮನಮೋಹನ್ ಸಿಂಗ್ ಅವರು. ನಾನು ಕೂಡ ಅಲ್ಲಿ ಬಂದಿದ್ದೆ. ಯಾಕಂದ್ರೆ ಯಾವ ಒಬ್ಬ ಬಡವ ಕೂಡ ಊಟ ಇಲ್ಲ, ಕೂಳಿಲ್ಲ ಅಂತ ಮಲಗಬಾರ್ದು, ಕಾನೂನುಬದ್ಧವಾಗಿ ಅವರಿಗೆ ಊಟ ಕೊಡುವಂತ ಕೆಲಸ ಮಾಡಬೇಕು ಅಂತ ಮಾಡಿದ್ದು ನಾವು. ಇವತ್ತು ಅದನ್ನು ಎತ್ತಿ ಹಿಡಿದು ಕಟ್ಟಕಡೆ ವ್ಯಕ್ತಿಗೂ ಕೂಡ ಸಮವಾಗಿ ಹಂಚಿಕೆ ಮಾಡಬೇಕು ಅಂತ ಹೇಳಿ ಸಿದ್ದರಾಮಯ್ಯ ಮಾಡಿದ ಕೆಲಸವನ್ನ ಸಹಿಸಲಾರದೆ ತಪ್ಪು ದಾರಿಯನ್ನು ಹಿಡಿದು ಕಾನೂನು ಉಲ್ಲಂಘನೆ ಮಾಡಿ, ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡಿ, ಸಂವಿಧಾನಕ್ಕೆ ಅಪಮಾನ ಮಾಡಿ ಇವತ್ತು ಈ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಬಂಧುಗಳೇ, ಇದಕ್ಕೆ ನಾವು ಗಟ್ಟಿ ನಿಲ್ಬೇಕಾಗ್ತದೆ, ಹೋರಾಟ ಮಾಡಬೇಕಾಗ್ತದೆ. ನಾವು ಘಂಟಾಘೋಷವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ವಿ, ಸನ್ಮಾನ್ಯ ಶಿವಕುಮಾರ್ ಅವರು ನಾವೆಲ್ಲ ಒಟ್ಟಿಗೆ ಹೇಳಿದ್ವಿ, ಯಾವುದೇ ಸಂದರ್ಭದಲ್ಲಿ ಎಂಥ ಪರಿಸ್ಥಿತಿಯನ್ನು ಬರಲಿ ನೀವು ರಾಜೀನಾಮೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಫೋನ್ ಮಾಡಿದ್ವಿ. ಏನೇ ಬರಲಿ ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ, ನೀವು ರಾಜೀನಾಮೆ ಕೊಡಬೇಕು ಅನ್ನೋ ಮಾತನ್ನು ಹೇಳಿದ್ವಿ. ನಾವೆಲ್ಲ ಕೂಡ ಒಕ್ಕೂಟದಿಂದ ಇವತ್ತು ಇಷ್ಟು ಬಿಸಿಲಲ್ಲಿ ಕೂಡ ಇಷ್ಟೊಂದು ಕೇವಲ ಫೋನಲ್ಲಿ ಹೇಳಿದರೆ ಸಾವಿರಾರು ಜನ ಇವತ್ತು ಬಂದಿದ್ದೀರಿ. ಇದನ್ನು ಆಯೋಜನೆ ಮಾಡಿದಂತ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಪ್ರಸನ್ನ ಕುಮಾರ್ ಅವರು, ರಾಮಚಂದ್ರಪ್ಪ ಅವರು, ರಂಗಪ್ಪನವರು ಮತ್ತು ಹೊಸಕೋಟೆ, ದೊಡ್ಡಬಳ್ಳಾಪುರ, ನೆಲಮಂಗಲ ಎಲ್ಲ ಭಾಗಗಳಿಂದ ಬರುವ ಬ್ಲಾಕ್ ಕಾಂಗ್ರೆಸ್ ಮುಖಂಡರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದು ಯಶಸ್ವಿಯಾಗಿ ಮಾಡಿದ್ದೀರಿ. ಇದರ ಮುಖಾಂತರ ಸಂದೇಶ ರಾಜ್ಯಕ್ಕೆಲ್ಲ ರಾಷ್ಟ್ರಕ್ಕೆ ಹೋಗಬೇಕು. ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಸಿದ್ದರಾಮಯ್ಯನವರು ನಿಲ್ಸಕ್ಕೆ ಆಗೋದಿಲ್ಲ, ಸಿದ್ದರಾಮಯ್ಯನವರು ಮುಂದುವರಿತಾರೆ. ಈ ಸರ್ಕಾರ.